18ರಿಂದ 23 5 ವರ್ಷ,
ಬೇಡಪ್ಪ ಸಾಕು.
13ರಿಂದ 18 ಮುಂದುವರೆದ ಕಾಮಗಾರಿಗಳನ್ನ ಬಿಟ್ಬಿಡಿ. 18ರಿಂದ 23ಕ್ಕೆ ಹೊಸ ಕಾಮಗಾರಿಗಳು ಯಾವುದು ಅಭಿವೃದ್ಧಿ ಮಂಜೂರಾಗಿದೆ ಅದನ್ನು ಒಂದಷ್ಟು ತೆಗೆದು ನಿಮ್ಮ ಹತ್ರ ಎಲ್ಲ ಇಲಾಖೆಯಲ್ಲೂ ಡೀಟೇಲ್ಸ್ ಸಿಗುತ್ತೆ, ತಗೊಂಡು ಬರೀರಿ. ಸೊ ಈಗ 2023ರಿಂದ ನಾವು ಒಂದು ವರ್ಷ ಆಗಿದೆ, ಕಂಪ್ಲೀಟ್ ಆಗಿದೆ. ನಾವು ಈ ವರ್ಷ ಎಷ್ಟು ಹೊಸ ಕಾಮಗಾರಿಗಳಿಗೆ ಸರ್ಕಾರ ಮಂಜೂರಾತಿ ಕೊಟ್ಟಿದೆ ಅಂತ ತೆಗೆದು ನೋಡಿ. ನೀವು ಕಂಪೇರ್ ಮಾಡಿದಾಗ ಅವಾಗ ಗ್ಯಾರಂಟಿ ಇರಲಿಲ್ಲ, ಈಗ ಗ್ಯಾರಂಟಿ ಇದೆ. ಗ್ಯಾರಂಟಿಗೂ ಅಭಿವೃದ್ಧಿಗೂ ಸಂಬಂಧ ಇಲ್ಲ. ಗ್ಯಾರಂಟಿ ಪಾಡಿಗೆ ಗ್ಯಾರಂಟಿಯನ್ನು ಕೊಡ್ತೀವಿ, ಅಭಿವೃದ್ಧಿ ಪಾಡಿಗೆ ಅಭಿವೃದ್ಧಿಯನ್ನು ಮಾಡ್ತೀವಿ. ಆದರೆ ಅಭಿವೃದ್ಧಿ ಗ್ಯಾರಂಟಿ ಇವರು ಕೊಡಲಿಕ್ಕೆ ಆಗಲ್ಲ ಅಂತೇಳಿ ವಿರೋಧ ಪಕ್ಷಗಳು ಕೂಗಾಡಿದ್ರು. ಗ್ಯಾರಂಟಿ ಕೊಟ್ಟ ತಕ್ಷಣವೇ ಯೂ ಟರ್ನ್ ತಗೊಂಡ್ರು. ಗ್ಯಾರಂಟಿಗೋಸ್ಕರ ಹಣ ಖರ್ಚು ಮಾಡ್ತಾಯಿದ್ದಾರೆ, ಅಭಿವೃದ್ಧಿಗೆ ಆಗಲ್ಲ. ಅವರು ಏನಾರ ಒಂದು ನಮ್ಮ ಸರ್ಕಾರದ ಮೇಲೆ ದೂರ ಬೇಕಾಗಿತ್ತು, ಇಲ್ಲ ಸಲ್ಲದು ಹೇಳಬೇಕಾಗಿತ್ತು. ಅದಕ್ಕೆ ಯಾವುದು ಹೇಳಿದ್ರೆ ಯಾವುದು ಕ್ಲಿಕ್ ಆಗ್ತಾಯಿಲ್ಲ. ಸೊ ಅದಾದಮೇಲೆ ಒಂದಾದಮೇಲೆ ಒಂದನ್ನು ಹೇಳ್ತಾ ಹೋಗ್ತಾ ಇದ್ದಾರೆ. ಸೊ ಯಾವತ್ತೂ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಒಂದು ಸರ್ಕಾರ ರಚನೆ ಆದರೆ ವೀರೇಂದ್ರ ಪಾಟೀಲ್ 1160 ಬಿಟ್ಟರೆ ಅದಾದ ಮೇಲೆ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಗೆದ್ದು ಒಂದು ಸರ್ಕಾರ ರಚನೆ ಆಗಿರೋದು 30 ವರ್ಷದ ನಂತರ ಇದೆ. ಇದೇ ಫಸ್ಟ್ ಟೈಮ್ 136. ಇಲ್ಲಿವರೆಗೆ 136 ವೀರೇಂದ್ರ ಪಾಟೀಲ್ ನಂತರ ಯಾವತ್ತೂ ಗೆದ್ದಿರಲಿಲ್ಲ.
ಪಾರ್ಟಿನೂ.
ಅವರಿಗೆ ಎರಡೂ ಪಕ್ಷದವರಿಗೆ ಸರ್ಕಾರ ಆಗ್ತಾ ಇಲ್ಲ.